ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA tax. ಇದರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಎರಡನೇ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ಹತ್ರ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ವಿಡಿಯೋನ ಶೇರ್ ಮಾಡಿ. ಹಾಗೂ ಯಾರೆಲ್ಲ ಈ ಟಾಸ್ಕ್ನ ಗೆದ್ರು ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಎರಡನೇ ಟಾಸ್ಕ್ ನೋಡ್ಕೊಬರೋಣ ಬನ್ನಿ. ಸೊ ಮೊದಲನೇ ಟಾಸ್ಕ್ ಗೊತ್ತಿರ್ಬೋದು ವೀಕ್ಷಕರೇ ನಿಮಗೆ. ಸೊ ಅಶ್ವಿನಿ ಹಾಗೂ ಲೈಕ್ ಸೂರಜ್ ಅವರು ಆಡಿದ್ರು ಹಾಗೂ ಚೈತ್ರ ಹಾಗೂ ರಜತ್ ಅವರು ಆಡಿದ್ರು ವೀಕ್ಷಕರೇ. ಸೊ ಅದರಲ್ಲಿ ಜಯಶಾಲಿಯಾಗಿದ್ದು ಸೂರಜ್ ಅವರು ವೀಕ್ಷಕರೇ. ಸೂರಜ್ ಅವರ ತಂಡ ಜಯಶಾಲಿಯಾಗಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಅನ್ಕೋತೀನಿ ವೀಕ್ಷಕರೇ. ಸೊ ಇನ್ನು ಆ ಟಾಸ್ಕಲ್ಲಿ ಚೈತ್ರ ಅವರು ನಾಮಿನೇಟ್ ಆಗಿ ಈ ವಾರ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಸಿದ್ಧತರಾಗಿದ್ದಾರೆ ವೀಕ್ಷಕರೇ. ಸೊ ಇನ್ನು ಎರಡನೇ ಟಾಸ್ಕಲ್ಲಿ ವೀಕ್ಷಕರೇ, ಗಿಲ್ಲಿ ಅವರ ಟೀಮು ಹಾಗೂ ಲೈಕ್ ರಜತ್ ಅವರ ಟೀಮು ಸಪ್ರೇಟ್ ಆಗಿತ್ತು ವೀಕ್ಷಕರೇ. ರಜತ್ ಅವರು ಈ ಟಾಸ್ಕ್ನ ಆಡ್ತಾ ಇಲ್ಲ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಟೀಮ್ ಕಾವ್ಯ ಅವ್ರ ಹತ್ರ ಯಾರೆಲ್ಲ ಇದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ. ರಘು, ಗಿಲ್ಲಿ, ಕಾವ್ಯ, ಚೈತ್ರ ಅವರು ಇದ್ದಾರೆ ವೀಕ್ಷಕರೇ. ಸೊ ಇನ್ನು ಮಾಳು ಅವರ ಟೀಮಲ್ಲಿ ಯಾರಪ್ಪ ಇದ್ದಾರೆ ಅಂದರೆ ಅಶ್ವಿನಿ, ಧನುಷ್, ಮಾಳು, ಸ್ಪಂದನ್ ಅವರು ಇದ್ದಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಸೂರಜ್ ಹಾಗೂ ರಜತ್ ಅವರು ಸೇವ್ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇನ್ನು ಎರಡನೇ ಟಾಸ್ಕು ಬಲೂನ್ ಬ್ಲಾಸ್ಟರ್ ಟಾಸ್ಕಲ್ಲಿ ಗೆದ್ದಿರೋ ತಂಡ ಕಾವ್ಯ ಅವರು ಅಂತ ಅಪ್ಡೇಟ್ ಬಂದಿದೆ. ಸೊ ಇನ್ನೂ ಕನ್ಫರ್ಮ್ ಆಗಿಲ್ಲ, ಗೊತ್ತಿಲ್ಲ, ಒಟ್ಟಿನಲ್ಲಿ ಕಾವ್ಯ ಟೀಮ್ ಗೆದ್ದಿದ್ರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಇನ್ನು ಎರಡನೇ ಟಾಸ್ಕ್ ಗೆದ್ದು ಕಾವ್ಯ ಅವರ ಟೀಮು ಒಂದು ಅಡ್ವಾಂಟೇಜ್ನ ಪಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅಡ್ವಾಂಟೇಜ್ ಏನು ಅಂತ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ, ಸಿಕ್ಕರೆ ನಿಮಗೆ ಪಕ್ಕಾ ತಿಳಿಸ್ಕೊಡ್ತೀನಿ. ಸೊ ಇನ್ನು ಈ ಟಾಸ್ಕ್ನ ಇವತ್ತು ಟೆಲಿಕಾಸ್ಟ್ ಮಾಡಲ್ಲ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಈ ವಾರ ಲೈಕ್ ಇವತ್ತಿನ ಎಪಿಸೋಡಲ್ಲಿ ಇದನ್ನು ಟೆಲಿಕಾಸ್ಟ್ ಮಾಡಲ್ಲ, ಯಾಕಂದರೆ ಇವಾಗ ಲೈವಲ್ಲಿ ನಡೀತಾ ಇರೋದು. ಸೊ ಅದರಿಂದ ಇದನ್ನು ಟೆಲಿಕಾಸ್ಟ್ ಮಾಡಲ್ಲ ಅಂತ ಅನ್ಕೋತೀನಿ ವೀಕ್ಷಕರೇ. ಇನ್ನು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ 300 ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ, 1K subscribers subscribe ಮಾಡ್ಕೊಳ್ಳಿ.